ಓಂ ಶಾಂತಿ. ಜನವರಿ ಒಂಬ ತಾರೀಕದ ಶಿವಬಾಬನ ವಾಣಿ. ಮಧುರ ಜೋಕುಲೆ, ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಪಂಡ ಸರ್ವಧರ್ಮದ ಪಿತ. ಅಕ್ ಅರೆಗೆ ಆದಿಪಿತ ಪ್ರಜಾಪಿತ ಬ್ರಹ್ಮಾಂದ್ ಪನ್ಪೆರ್. ಆರ್ನ ದಾದ ಕೆಲಸ ಪಂಡದ್ಲ ಕರ್ತವ್ಯ ದಾದ ಪಂಡದ್ಲ ನಿಕ್ಲೆಗ್ ಜೋಕ್ಲೆಗ್ ಗೊತ್ತುಂಡು ಪನ್ಪೆರ್. ಕರ್ಮ ಕರ್ಮನು ಶ್ರೇಷ್ಠ ಮನ್ಪೆರೆ ಯುಕ್ತಿದಾದ ಪಂಡ ಈ ಜನ್ಮೋಡು ಒವೇ ಕರ್ಮ ಮಲ್ಪುನ ಅವು ಅಮ್ಮೆರಡ ದೆಂಗಾದಿಯರೆ ಬಲ್ಲಿ. ಎಂಚಿನ ಇತ್ತಿನಲ ಅರಡ ಪಂಡದೆ ಆರ್ನ ಶ್ರೀಮತದ ಅನುಸಾರಡು ಕರ್ಮ ಮಲ್ಪೊಡು. ಅಪಗ ಅವು ಶ್ರೇಷ್ಠ ಕರ್ಮ ಆಪುಂಡು. ಕರ್ಮ ಪ್ರತಿ ಒಂಜೆತ್ತಲ ಆಧಾರದಾದ ನಮ್ಮ ಕರ್ಮ. ಓಲ ಕರ್ಮ ಪಾಪಕರ್ಮ ಮಲ್ತದೆ ಐನಚ ಪಾಯರ ದೆಂಗಾಯರೆ ಬಲ್ಲಿ. ಐಟ್ ನೂದು ಪರ್ಸೆಂಟ್ ನೂದು ಗುಣ ಜಾಸ್ತಿ ಐಕ್ ನಮ್ಮ ಶಿಕ್ಷೆ ಅನುಭವಿಸೊಡಾಪುಂಡು. ಪಾಪದಾದ ಮನ್ಪುಂಡು ವೃದ್ಧಿ ವೃದ್ಧಿ ಆವೊಂದು ಪೋಪುಂಡು. ಅಪಗ ಪರಮಾತ್ಮನ ಮಿತ್ತದ ಯೋಗ ಆಪುಜಿ, ಅರೇನ ಕನೆಕ್ಟೇರ್ ಆಪುಜಿ. ಅಕಲ್ನ ಅಕಲ್ನ ಜೀವನ ಆವಡ್, ಅಕಲ್ನ ಒಂಜಿ ಪದವಿ ಆವಡ್, ಅತ್ತರ ಅಕಲ್ನ ಭಾಗ್ಯ ಆವಡ್ ಸಂಪೂರ್ಣ ಕಮ್ಮಿ ಆಪುಂಡು. ಅಂಚಾದ್ ಪುನಃ ಸತ್ಯ ಪರಮಾತ್ಮನೊಟ್ಟಿಗೆ ಸತ್ಯ ಸತ್ಯವಾದ ಉಪ್ಪುಲೆ ಎಂದು ಪನ್ಪೇರ್ ಭಗವಂತ. ನಿಕುಲು ಜೋಕುಲು ಮಧುರಾತಿ ಮಧುರ ದಕದು ಪೋದು ಕೂಡ ತಿರ್ಗ ವಾಪಸ ತಿಕ್ಕದಿನ ಜೋಕುಲು ನಿಕುಲು. ನಿಕ್ಲೆಗ್ ಅರ್ಥ ಆಪುಂಡು. ನಿಕ್ಲೆಗ್ ಈ ಒಂಜಿ ಈ ಪರತ್ ಪನ್ಪಿನ ಒಂಜಿ ದುನಿಯಾ ಪನ್ನಡ ಒಂಜಿ ಈ ಜಗತ್ತು ನನ ಮಸ್ತ್ ಸಮಯ ಇಜ್ಜಿ. ನಮನೆಕ್ ಒಂಜಿ ಜಗತ್ತಿಗೆ ದಾದ ಒಂಜಿ ಬಿನ್ನೆರಾದ ಬತ್ತಿಲೇಕ ಅಂದ್ ಪನ್ಪ ನಮ. ಆಂಡ ಬುಡ್ದು ಪೋಪುನ ತೋಜುಜಿ, ಬುಡಿಯರ ಮನಸ್ಸಿಜ್ಜಿ ಅಂಚಾತನು. ಕೆಲವೇರು ನಲ್ಪ ಸಾವಿರ ವರ್ಷ ನನಲ ಕಲಿಯುಗ ಉಂಡೊಂದು ಪನ್ಪೇರು. ನಿಕ್ಲೆ ಜೋಕ್ಲೆಗ್ ನಿಶ್ಚಯ ಆದ ಉಂಡು. ಅಂಚೊದು ಪುನಃ ಮದ ಪೊಡ್ಚಿ ಪನ್ಪೇರು. ನಿಕ್ಲೆಗ್ ಆತು ಖುಷಿ ಆವೊಂದುಂಡು. ದಾಯೆಪಂಡ ನನಂದು ದಾದ ನಮ್ಮ ಕನ್ನಡ ತೋಜೊಂದುಂಡು ಮಹಾತ ಪರಿವರ್ತನೆ ಆಪುಂಡು. ಆತ್ಮಂತೂ ಅವಿನಾಶಿ. ಬುದ್ಧಿಡ್ ನಮ ಆತ್ಮ ಎನ್ಪತ್ನಾಲ್ ಜನ್ಮದೆತೊಂದು ಬೈದ ಅಂದು ಮುಗಿದು ಬತ್ತುಂಡು. ಇತ್ತೆ ಪರಮಾತ್ಮೆ ಬೈದೇರ್ ನಮ್ಮನ್ಲೆ ತುಂಪೋಯರೆ. ಈ ಈ ಪರತ್ ಒಂಜಿ ಪುರಾಣ ಪರತ್ ಇತ್ತೆ ಈ ಪ್ರಪಂಚ ಪೂರ ಖಾಲಿ ಆಪುಂಡು.
ಬೊಕ್ಕ ಭಗವಂತೆ ಪೊಸತ್ ಈ ಜಗತ್ತಿನ ಮಲ್ಪುವೆರ್ ಪಂಡ ಪರಿವರ್ತನೆ ಆಪುಂಡು. ಕುಡ ಪೊಸತ್ರ್ದ್ ಪರತ್ ಉಂದು ಇಂಚೆನೆ ಆವೊಂದೇ ಪೋಪುಂಡು. ಐಕೆ ಸೃಷ್ಟಿ ಚಕ್ರ ಅಂದ್ ಪನ್ಪಿನಿ. ನಿಕಲ್ನ ಬುದ್ಧಿಡುಂದು ಈ ಜ್ಞಾನ ತಿರ್ಗೊಂದುಂಡು. ಏತೋ ಸರ್ತಿ ಆತನ ಏತೋ ಸರ್ತಿ ಪೋತುಂಡು. ಇತ್ತೆ ಕೂಡ ಎಂಡಿಂಗ್ ಸ್ಟೇಜ್ ಬೈದನೆ, ಕೂಡ ಪೊಸತ್ ಜಗತ್ತು ಆಪುಂಡು. ಐಟ್ ಒಂತೆ ಜನ ದೇವಿ ದೇವತೆಲು ಉಪ್ಪುವೆರು ಶುರು ಆತಡ್. ಆಂಡ ಆ ದೈವಿ ಸಂಸ್ಕಾರದಕುಲು ಮಾತ್ರ ಐಟ್ ಜನ್ಮದ ತೊನರೆ ಸಾಧ್ಯ. ಅಂಚದುಪ್ಪುನ ಇತ್ತೆ ನಮ್ಮ ಮನುಷ್ಯ ಆದುಲ್ಲ ಕೂಡ ದೇವತಾ ಆಯರೆ ನಮ್ಮ ಈ ಶಿಕ್ಷಣನು ಪರಮಾತ್ಮೆ ಕೊರೊಂದುಲ್ಲೆರ್. ಈ ಪಕ್ಕ ನಿಶ್ಚಯ ನಮಕ್ ಬೋಡು. ಅಂಚದುಪ್ಪುನ ಬಾಕಿ ಕರ್ಮ ಮಾತ ಕರ್ಮದ ಮಿತ್ತುಪ್ಪುನು ನೆತ್ತ ಆಧಾರ. ಉಲ್ಟ ಕರ್ಮ ಮಲ್ತಂಡ ಓ ಉಲಾಯಿಡು ಉಲಾಯಿಡು ನಮಕ ಹಿಂಸೆ ಆಪುಂಡು, ನಮಕ್ ನಮಕ್ ಅವು ಗೊತ್ತಾಪುಂಡು. ಅಂಚದುಪ್ಪುನ ಅಂಚಿನ ಪಾಪ ಓಲ ಮಲ್ಪಡೆ. ದಾಯೆ ಪಂಡ ಚೀಚಿ ರಾವಣ ರಾಜ್ಯ ನಿಕ್ಲೆಗ್ ಅರ್ಥ ಆಪುಂಡು. ರಾವಣನ ಓವೇ ಉಂದು ಅವು ವಸ್ತುಪಡ ಐತ ಪುದರೇ ಅವು ಅಂಚ. ಐಕೋಸ್ಕರ ರಾಮರಾಜ್ಯ ಬೋಡು. ಬಾಪೂಜಿಲ ಪಂತೆರ್ ರಾಮರಾಜ್ಯ ಬೋಡುಂದು. ಆಂಡ ಅರ್ಥ ಗೊತ್ತುಜ್ಜಿ ಏರೆಗ್ಲ. ರಾಮರಾಜ್ಯ ಪಂಡ ದಾದ, ಏರ್ ಮಲ್ಪುನು, ಏಪ ಎಂಚ ಅವು ಗೊತ್ತುಜ್ಜಿ. ಶ್ರೇಷ್ಠಾದಿ ಶ್ರೇಷ್ಠ ಪರಮಾತ್ಮೆ ಬರ್ತದೆ ಐನ ಅರ್ಥ ಮಂತು ಕೊರ್ಪೆರ್ ರಾಮರಾಜ್ಯ ವಾ ಪ್ರಕಾರಡು ಆಪುಂಡು, ಎಂಚ ಆಪುಂಡು ಪಂಡದು. ಪರಮ ಪರಮಾತ್ಮೆ ಶ್ರೇಷ್ಠ ಪರಮಾತ್ಮೆ ಜೋಕುಲೆಗ್ ಆಸ್ತಿ ಕೊರಿಯರೆ ಬೈದೆರ್, ಕೊರೊಂದು ಉಲ್ಲೇರು, ಪ್ರಾಪ್ತಿ ಮಂತೊಂದು ಉಪ್ಪುವೆರ್ ಜೋಕುಲು. ನಿಕಲ್ನ ಭಕ್ತಿ ಸಂಪೂರ್ಣ ಆನಗನೇ ಈ ಜ್ಞಾನ ತಿಕ್ಕುನು. ಅಪಗ ಪರಮಾತ್ಮನ ಕೈ ತಿಕಿಲೇಕ, ಆ ಸಾತಿ ತಿಕಿಲೇಕ. ನಾಡೊಂದಿತ್ತ ಭಕ್ತಿ ಮಾರ್ಗೋಡು ಮಸ್ತ್ ಭಕ್ತಿ ಮಂತದ, ಅರೆ ನಾಡೊಂದಿತ್ತ, ಕಾತೊಂದಿತ್ತ, ಲೆತ್ತೊಂದಿತ್ತ, ಕೊನೊಲೇ ಪನೊಂದಿತ್ತ, ಪತಿತ ಪಾವನ ಬಲೇ ಪನೊಂದಿತ್ತ, ಅಂಬಿಕಾ ಈ ದಡುಡ್ದ ಆ ದಡುಗು ಸೇರ್ಸಾಲೇಂದು ಪನೊಂದಿತ್ತ. ಇತ್ತೆ ಭಗವಂತ ಬೈದೇರು ಬತ್ತದ ಪನೊಂದುಲ್ಲೇರು. ಆರ್ನ ಸಹರ ಆರ್ನ ನಮಕ್ ಸಹಯೋಗ ಇಜ್ಜಂದೆ ಈ ಒಂಜಿ ವಿಷತ್ತ ಸಾಗರ ನಮಕ್ ಈ ನದಿನ ಸಾ ಉಂದೆನ ಕ್ರಾಸ್ ಆಯರೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಅರ್ಧ ಕಾಲೊಡು ನಮ್ಮ ಭಕ್ತಿ ಮಂತದ, ಆಂಡ ಭಕ್ತಿಡು ದೇಹಾಭಿಮಾನೊಡು ಮಲ್ತೊಂದು ಬತ್ತ, ಕರ್ಮ ಪೂರ ಪೂರ ಉಲ್ಟಾ ಆವೊಂದು ಬತ್ತುಂಡು. ಇತ್ತೆ ಜಿಂಜಿದ್ ಪೋತುಂಡು ಪಾಪ. ಇತ್ತೆ ಅವೆನ್ ನಮ ಚೇಂಜ್ ಆವೊಡು, ಕ್ರಾಸ್ ಆವೊಡು. ಏತ್ ಪರಮಾತ್ಮನ ನೆನಪು ಮಲ್ತೊಂದು ಪವಿತ್ರ ಆವೊಂದು ಪೋಪನ ಆತ್ ನಮ್ಮ ರಾಜ್ಯ ಸ್ಥಾಪನೆ ಆಯರ ಶುರು ಆಪುಂಡು. ರಾಜ್ಯೊಡು ಪೋಪ, ರಾಜ್ಯ ಮಲ್ಪುವ. ಪುರುಷೋತ್ತಮ ಸಂಗಮ ಯುಗೊಟ್ಟೆ ಇಂದು ನಮಕ್ ತಿಕ್ಕೊಂಡು. ಪುರುಷೋತ್ತಮ ಇಂದು ಪುರುಷೋತ್ತಮ ಸಂಗಮ ಯುಗ.
ಏತ್ ನಮ ಚೀಚಿ ಆತಿನಕುಲು ನನ ಇತ್ತೆ ಗುಲಾಬಿ ಪೂತ್ತ ಲೆಕ್ಕ ಆತ್ ಗುಲ್ಗುಲ ಆವೊಂದು ಮುಳ್ಳೊಡ್ದು ಪೂ ಆವೊಂದುಲ್ಲ. ಆಂಡ ಮಲ್ಪುನಕುಲೇರು ಸಾಕ್ಷಾತ್ ಪರಮಾತ್ಮೆ ಅಮ್ಮೇರು. ಪರಮಾತ್ಮ ನಮ್ಮ ತೆರಿಯೊಂದ ಅಮ್ಮೇರು ಏರೆಂದು ಗೊತ್ತಾಂಡು. ಅಂಚದುಪ್ಪುನಗ ಆರ್ ಈ ಆತ್ಮದ ಶ್ರೇಷ್ಠಾದಿ ಶ್ರೇಷ್ಠ ಪರಮಾತ್ಮೆ. ಶರೀರದ ಅಪ್ಪೆಮ್ಮೆ ಶರೀರದ ಅಪ್ಪೆಮ್ಮೆ ಶರೀರೊಡುಪ್ಪೆರ್, ಆಂಡ ಆತ್ಮದ ಅಪ್ಪೆಮ್ಮೆ ಆರೆ. ಅಕಲೆಗ್ ಬೇಹತ್ ಶ್ರೇಷ್ಠಾದಿ ಶ್ರೇಷ್ಠ ಅಂದ್ ಪಂದ್ ಪನ್ಪುಜಿ. ಆಂಡ ಪಾರಲೌಕಿಕ ಪರಮಾತ್ಮಗ ಆತ್ಮಲ್ನ ಲೆಕ್ಕೊಡು ಆರ್ ಪ್ರತೀ ಒರಿಯನಲ ಅಮ್ಮೇರ್. ಸೊ ಏರೆಗ್ಲ ಒಂಜಿ ಅಕಲ್ನ ಆಕ್ಯುಪೇಷನ್ ಪನ್ಪಿನ ಗೊತ್ತು ಬೋಡತೆ, ಗೊತ್ತಾವಡತೆ ಏರ್ ದಾದ ಅಂದ್. ಅಂಚ ಪ್ರತಿಯೊಂಜನ್ನ ಪರಮಾತ್ಮೆ ಮೂಲ ಪನ್ಪೇರು. ನಿಕ್ಲೆಗ್ ಪೂರೆರ್ನಲ ಆಕ್ಯುಪೇಷನ್ ಗೊತ್ತುಂಡು ಜೋಕ್ಲೆ ಇತ್ತೆ. ಪ್ರತಿ ವಿಷ್ಣುನಲ ಗೊತ್ತುಂಡು. ಅಂಚದುಪ್ಪುನಗ ಸಂಗಮ ಸಂಗಮಡೆ ಒಂದು ಪೂರ ಗೊತ್ತಾಪಿನಿ. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ ಸಂಗಮಡೆ ಬರ್ಪಿನಿ. ಈ ಈ ಒಂಜಿ ಪರಾತ್ ಒಂಜಿ ಜಗತ್ ಕುಡ ಪೊಸತ್ ಆಪಿನಿ ಸಂಗಮಡೆ ಪಂಡ ಆತ್ಮ ಪೂರ ಸಂಸ್ಕಾರವನ್ನು ಪಡೆಯೋಣ. ಅಂಚ ನಮ್ಮ ಲೇಯ್ದ ಪತಿತ ಪಾವನ ಬಲ ಅಂದ ಪಂಡದ ಲೇಯ್ದ ನಮ್ಮ ಮಸ್ತ್ ಶ್ರೇಷ್ಠಾದಿ ಶ್ರೇಷ್ಠ ಪರಮಾತ್ಮನ ಪಾತ್ರ ಇತ್ತೆ. ಆರೇ ಕ್ರಿಯೇಟರ್, ಆರೇ ಡೈರೆಕ್ಟರ್, ಪ್ರತಿಯೊರಿಯಗ್ಲಂದು ಗೊತ್ತಿತ್ತಿನೇ. ಅರೆಗ್ ಪರಮಾತ್ಮಗ ಶರೀರ ಇಜ್ಜಿ, ಬೊಕ್ಕ ಮಾತೆರೆಗ್ಲ ಶರೀರ ಉಂಡು. ಐಕ್ ಮನುಷ್ಯ ಇಜಿನನ ದೇವತೆಲು ನಮ್ಮ ಪನ್ಪ, ದೇವಿ ದೇವತೆಲು. ಅಂಡ ಪರಮಾತ್ಮಗ ಶರೀರ ಇಜ್ಜಿ, ಆರ್ ನಿರಾಕಾರಿ ಶಿವೆ. ಅರೆಗ್ ದೇವತೆ ಆಡ ಮನುಷ್ಯ ಆಡ ಪನ್ಪುಜಿ, ದಾಯೆಪಂಡ ಅರೆಗ್ ಶರೀರ ಇಜ್ಜಿ. ಆ ರೀತಿ ಬ್ರಹ್ಮನ ಶರೀರಲ ಟೆಂಪರರಿ, ಜ್ಞಾನ ಕೊರಿಯರಿಗೋಸ್ಕರ ಜ್ಞಾನ ಸಾಗರಾದ ಬತ್ತದ ನಮ್ಮನ್ನು ಪರಿವರ್ತನೆ ಮಂತದ್ದು ನಮ್ಮ ದೈವೀ ನಮ್ಮ ಸಂಸ್ಕಾರವನ್ನು ಕೊರ್ದು ಅಂಚೆನೆ ದೈವೀ ಕುಲನು ಸ್ಥಾಪನೆ ಮಲ್ಪರೆ ಬೈದೇರು. ಅತಿ ಮಧುರಾತಿ ಮಧುರ ಜೋಕುಲೆಗ್ ಪನ್ಪೇರು, ಯಾನ್ ಇಂಕ್ ಈ ಶರೀರ ಇಜ್ಜಂದೆ ಯಾನ್ ಎಂಚ ರಾಜಯೋಗ ನಿಕ್ಲೆ ಕಲ್ಪವನು. ಆಂಡ ಏನನ ಜನ ಜೋಕುಲು ನಿಕುಲು ಜಗತ್ತುಡು ಮನುಷ್ಯರು ಏನನ ಐಟಲ ಉಲ್ಲೇರು ನೆಟ್ಟಲ ಉಲ್ಲೇರು ಪೂರೇಟ್ಲ ಉಲ್ಲೇರು ಪಂಡದೆ ಪಾಡ್ದೇರು ಪನ್ಪೇರು. ಸರ್ವವ್ಯಾಪಿಂದ ಪಂತೇರು. ಏತ್ ಮಲ್ಲ ಗ್ಲಾನಿ ಮಲ್ತದರ್ ನಿಕುಲು ಅಂದ್ ಪನ್ಪೇರು.
ಆಂಡ ನಿಕ್ಲೆಗಿತ್ತೆ ಜ್ಞಾನೋ ಬತ್ತಿನ ಜೋಕ್ಲೆಗೊಂದು ಪೂರ ಅರ್ಥ ಆಪುಂಡು ಅಂದು ಪನ್ಪೆರ್. ಯಾನ್ ಪರಮಾತ್ಮೆ ಬತ್ತದಿತ್ತೆ ನಿಕ್ಲೆಗ್ ರಾಜಯೋಗ ಕಲ್ಪವೊಂದುಲ್ಲೆ. ಮನುಷ್ಯ ಏರ್ಲ ರಾಜಯೋಗ ಕಲ್ಪಾಯರೆ ಸಾಧ್ಯ ಇಜ್ಜಿ. ದೇವತಾಲ ಸತ್ಯಯುಗಟ ರಾಜ ಎಂಚ ದೆತೊನುವೆರ್? ಪುರುಷೋತ್ತಮ ಸಂಗಮ ಯುಗೊಟೇ ಈ ರಾಜಯೋಗನ ಕಲ್ತುದುಪ್ಪೊಡು. ಸಿಮಿರಣ ಮಲ್ತದ ನಿಕುಲು ಜೋಕುಲು ಆತು ಖುಷಿಟುಪ್ಪೊಡು. ಎನ್ಪತ್ನಾಲ ಜನ್ಮದ ಚಕ್ರ ಪೂರ ಮಂತುದುಪ್ಪೊಡು. ಕಲ್ಪ ಕಲ್ಪೊಡ್ಲ ಪರಮಾತ್ಮೆ ಬರ್ಪೇರು. ನಾಲ್ ಯುಗಕ್ಕೂ ಒಂಜಿ ಕಲ್ಪ ಸಂಪೂರ್ಣ ಆನಗ ಬತ್ತದ ಈ ಜ್ಞಾನ ಕೊರ್ದು ಕೂಡ ಆದಿ ಸನಾತನ ದೇವಿ ದೇವತಾ ಧರ್ಮನು ಪುರುಷೋತ್ತಮ ಸಂಗಮ ಯುಗೊಟು ಪರಮಾತ್ಮೆ ಅವೇನ ಶಿಕ್ಷಣ ಕೊರ್ದು ಸ್ಥಾಪನೆ ಮನ್ಪುವೆರು. ಪ್ರತಿ ಒಂಜಿ ಜನ್ಮದ ಜನ್ಮ ಲಾಸ್ಟ್ ಜನ್ಮದ ಜನ್ಮೋಡು ಆರು ಬತ್ತದ ಅಂಚೆನೆ ಭಗವಂತೆ ಈ ಚಕ್ರವನ್ನು ಪಂಡದು ನೆತ್ತ ಶಿಕ್ಷಣನು ಕೊರ್ದು ಮಾತರಿಗ್ಲ ಅರ್ಥ ಮಂತದ ಕೊರ್ಪಿಲೇಕ ನಮಕ್ ಈ ಶಿಕ್ಷಣನು ಪರಮಾತ್ಮೆ ಕೊರ್ಪೇರು. ಸತ್ಯವಾಯಿನ ಪರಮಾತ್ಮನ ಒಟ್ಟಿಗೆ ಸತ್ಯವಾದ ಉಪ್ಪುಲೆ. ಭಗವಂತಗ ಪೂರ ಬಲಿಹಾರ ಇರ್ಬತ್ತನೆ ಅಂಕಲು ಪೂರ ಬಲಿಹಾರ ಆಪ ಅಂದು ಭಕ್ತಿ ಮಾರ್ಗೊಡು ಪಂತಾಗ ಇತ್ತೆ ಬೈದೇರ್ ಆಂಡ ಬಲಿಹಾರ ಆಪಿನ ಪ್ರಶ್ನೆ ಇಜ್ಜೆ. ಈ ಜ್ಞಾನ ದೆತೊಂದು ನಿಕಲ್ನ ಪೂರ ವಿಕಾರೊಲೇನ ದೇಹ ಅಭಿಮಾನೊಲೇನ ಬಲಿಹಾರ ಮಲ್ಪುಲೆ ಪನ್ಪೇರು. ಜ್ಞಾನದ ಧಾರಣೆ ಮಂತೊಂದು ಬುದ್ಧಿವಾನಾಲೆ ಬೊಕ್ಕ ಆತು ಖುಷಿ ಖುಷಿಟು ಉಪ್ಪುಲೆ. ಶ್ರೀಮತದ ವಿರುದ್ಧ ಒವೇ ಕರ್ಮ ಮನ್ಪೊಚ್ಚಿ ಐಟು ಖುಷಿ ಪೋದ್ ಬುಡ್ಪುಂಡು ಪನ್ಪೇರ್. ವರದಾನ ಉಂಡು. ಡ್ರಾಮದ ಪಾಯಿಂಟ್ದ ಅನುಭವಡ್ದು ಸದಾ ಸಾಕ್ಷಿ ಪಂದ ಸ್ಟೇಜಿಡ್ ಉಪ್ಪುನಕುಲು ಅಚಲ್ ಅಡೋಲು ಆತ್ಮುಲು ಪನ್ಪೇರ್. ಡ್ರಾಮದ ಪಾಯಿಂಟ್ the ಅನುಭವಿಯಾದ ಸದಾ ಸಾಕ್ಷಿ ಪನ್ನದ ಸ್ಟೇಜಿಡ್ ಇತ್ತು ಸ್ಥಿತ ಆದ ಏಕರಸೊಡಿತದ ಅಚಲ ಅಡೋಲ ಸ್ಥಿತಿ ಇಟ್ಟ ಅನುಭವ ಮಲ್ಪುವೆರು. ಡ್ರಾಮದ ಪಾಯಿಂಟ್ದ ಅನುಭವಿ ಆತ್ಮ ಏಪಲ ಓಲ ಎಡ್ಡೆ ಹಾಲದೇನ ತೂಪ್ ಕೇ ತೂಪುಜೆರ್, ಬಜಿ ಎಡ್ಡೆಂತಿನನೇ ತೂಪಿನಿ ಪಂಡ ಸ್ವಕಲ್ಯಾಣದ ರಾಸ್ತ ತೋಜೊಂದುಪ್ಪುಂಡು ಅಕ್ಲೆಗ್. ಆ ಕಲ್ಯಾಣದ ಕಥಮಾದುಪ್ಪುಂಡು. ಕಲ್ಯಾಣಕಾರಿ ಜೋ ಪರಮಾತ್ಮನ ಜೋಕುಲು ಕಲ್ಯಾಣಕಾರಿ ಯುಗ ಅಂದು. ಈ ನಾಲೆಜ್ ಬೊಕ್ಕ ಈ ಅನುಭವ ಅಥಾರಿಟಿಡ್ ಅಚಲ ಅಡಲ್ ಆದ್ ಉಪ್ಪುಲೆ ಪನ್ಪೇರ್ ಭಗವಂತೆ. ಅಂಚಿನ ಶಿಕ್ಷಣ ಅಂಚಿನ ಜ್ಞಾನ ಭಗವಂತೆ ಕೊರ್ಪೇರ್. ಏರ್ ಸಮಯನು ಅಮೂಲ್ಯ ಪಂಡದು ಎನ್ನುವೇರ ಅಕುಲು ಏಪಲ ಸಫಲ ಆಪೇರ್.
ಅಪಗ ಅಕಲೆಗ್ ಆ ಸಮಯ ಏಪಲ ದೂಕ ಮಲ್ಪೆರೆ ಸಾಧ್ಯ ಇಜ್ಜಿ ಇಂದ್ ಪನ್ಪೆರ್ ಪರಮಾತ್ಮೆ. ನಮನೆತ್ತ ಮಿತ್ತ್ ವಿಚಾರ ಮನ್ಪುಗ. ಭಗವಂತನು ಸದಾ ನಮ್ಮ ಕರ್ಮೊಡು ಸದಾ ನಮ್ಮ ನೆನೆಪುಡು ನೆನೆತೊಂದು ಪ್ರತಿಯೊಂಜಿ ನರಡ ಪಂಡುದು ಒವೇ ಹಾಳು ಕರ್ಮೊಗು ಪೋವಂದೆ ನಮ್ಮ ಈ ಜ್ಞಾನನು ಸದಾ ಸಿಮಿರಣ ಮಂತೊಂದು ನಮ್ಮ ಪರಮಾತ್ಮನ ಪ್ರಾಪ್ತಿ ಮಂತೊಂದು ಪ್ರಯತ್ನ ಬರ್ಕ. ಓಂ.